ಮನೆಯಲ್ಲಿ ದೈವಶಕ್ತಿ ಅಥವಾ ದೇವರ ಅನುಗ್ರಹವಿರುವ ಮನೆಗಳಲ್ಲಿ ಕೆಲವೊಂದು ವಿಶಿಷ್ಟ ಲಕ್ಷಣಗಳು ಕಂಡುಬರುತ್ತವೆ. ಇವು ಸಂಪೂರ್ಣವಾಗಿ ನಂಬಿಕೆಯ ವಿಷಯವಾಗಿದ್ದರೂ ಹಲವರು ತಮ್ಮ ಅನುಭವದ ಮೇಲೆ ಅವುಗಳನ್ನು ಶೇರ್ ಮಾಡಿದ್ದಾರೆ. ದೈವಶಕ್ತಿ ಇರುವ ಮನೆಯ ವಾತಾವರಣವೇ ವಿಭಿನ್ನವಾಗಿರುತ್ತದೆ. ಮೊದಲನೇದಾಗಿ ಶಾಂತಿ ಮತ್ತು ನೆಮ್ಮದಿ. ಆಧ್ಯಾತ್ಮಿಕ ಶಕ್ತಿ ಇರುವ ಮನೆಯಲ್ಲಿ ಶಾಂತಿ ಹಾಗೂ ನೆಮ್ಮದಿಯ ವಾತಾವರಣ ಇರುತ್ತದೆ. ಮನೆ ಒಳಗೆ ಕಾಲಿಟ್ಟ ಕೂಡಲೇ ಮನಸ್ಸಿಗೆ ಒಂದು ತಂಗಾಳಿ ಬರುವಂತಹ ಶುದ್ಧವಾದ ಎನರ್ಜಿ ಅನಿಸುತ್ತೆ. ಇನ್ನು ಎರಡನೇದಾಗಿ ದೇವರ ನಾಮಸ್ಮರಣೆ ಖಾಸಾಗಿ ಕೇಳಿಸುವುದು. ಆ ಮನೆಯಲ್ಲಿ ಯಾರು ಜೋರಾಗಿ ಮಂತ್ರ ಹೇಳದಿದ್ದರೂ ಕೂಡ ಕೆಲವೊಮ್ಮೆ ನಾಮ ಜಪದ ಅಥವಾ ಶಬ್ದದ ಅನಿಸಿಕೆ ಬರುತ್ತದೆ. ಇದು ವಿಶೇಷವಾಗಿ ರಾತ್ರಿ ವೇಳೆ ಸಂಭವಿಸುತ್ತದೆ. ಮೂರನೇದಾಗಿ ತಾಂಡವವಾದ ನಕಾರಾತ್ಮಕ ಶಕ್ತಿಗಳು ದೂರವಿರುವುದು. ಹೆಮ್ಮೆಯದಾಗಿ ಹೇಳಬಹುದಾದದ್ದು ಎಂದರೆ ಅಂತಹ ಮನೆಗಳಲ್ಲಿ ಭಯ, ಸಂಕಟ ಅಥವಾ ಅಶುಭ ಶಕ್ತಿಗಳು ನಿಲ್ಲುವುದಿಲ್ಲ. ಅಶುಭ ಕನಸುಗಳು ಕಡಿಮೆಯಾಗುತ್ತವೆ. ನಾಲ್ಕನೇದಾಗಿ ದೇವರ ಆರಾಧನೆಯ ಫಲಗಳು ಶೀಘ್ರವಾಗಿಯೇ ಸಿಗುವುದು. ಅಂತಹ ಮನೆಗಳಲ್ಲಿ ಪೂಜೆ ಅಥವಾ ಪ್ರಾರ್ಥನೆ ಮಾಡಿದರೆ ಅಚ್ಚರಿಯ ಫಲಿತಾಂಶಗಳು ಕೂಡ ನೋಡಬಹುದು. ಭಕ್ತಿಯು ಗಟ್ಟಿಯಾದಾಗ ತಕ್ಷಣದ ಪರಿಹಾರಗಳು ಕಾಣಸಿಗಬಹುದು. ಐದನೇದಾಗಿ ಮನೆಯಲ್ಲಿ ಅಚಾನಕ್ ಪುಷ್ಪದ ವಾಸನೆ. ಕೆಲವೊಮ್ಮೆ ಯಾರು ಪುಷ್ಪಹಾರ ಹಾಕದೇ ಇದ್ದರೂ ಕೂಡ ಮನೆ ತುಂಬ ಪುಷ್ಪದ ಸುಗಂಧ ಹರಡುತ್ತದೆ. ಇದು ದೈವಶಕ್ತಿಯ ವಿಶೇಷ ಲಕ್ಷಣವೆಂದೇ ಕೆಲವರು ನಂಬುತ್ತಾರೆ. ಆರನೇದಾಗಿ ದೇವರ ಭಾವನೆ ವ್ಯಕ್ತಿಗಳಲ್ಲಿ ಹೆಚ್ಚಾಗುವುದು. ಅಂತಹ ಮನೆಗಳಿಗೆ ಬರುವವರು ದೇವರ ಬಗ್ಗೆ ಮಾತನಾಡುತ್ತಾರೆ. ಧಾರ್ಮಿಕ ವಿಚಾರಗಳು ಹೆಚ್ಚಾಗಿ ಚರ್ಚೆಯಾಗುತ್ತವೆ. ಮಕ್ಕಳು ಕೂಡ ದೇವರ ಕಡೆ ಆಕರ್ಷಣೆಯಿಂದಿರುತ್ತಾರೆ. ಏಳನೇದಾಗಿ ಹಾವು, ಹಕ್ಕಿ ಅಥವಾ ಪ್ರಾಣಿಗಳ ಸಹಜ ಹಾವಳಿಗಳು. ಕೆಲವೊಮ್ಮೆ ಈ ಮನೆಯಲ್ಲಿ ಹಾವು, ಹಕ್ಕಿ ಅಥವಾ ನಾಯಿ ಮನೆ ಮುಂದೆ ಮೃಗಗಳು ವಿಚಿತ್ರವಾಗಿ ವರ್ತಿಸುತ್ತವೆ. ಅವರು ದೈವಶಕ್ತಿಯನ್ನ ಪತ್ತೆ ಹಚ್ಚಬಲ್ಲ ಶಕ್ತಿ ಉಳ್ಳವರಂತೆ ವರ್ತಿಸುತ್ತವೆ. ಇವು ದೈವಶಕ್ತಿ ಇರುವ ಮನೆಯ ಕೆಲ ಲಕ್ಷಣಗಳು. ಇವು ವೈಜ್ಞಾನಿಕ ಸಾಬೀತು ಇಲ್ಲದಿದ್ದರೂ ಕೂಡ ನಂಬಿಕೆ, ಭಕ್ತಿ ಹಾಗೂ ಅನುಭವದ ಪ್ರಕಾರ ಈ ಲಕ್ಷಣಗಳು ಜನರು ಗಮನಿಸುತ್ತಿದ್ದಾರೆ. ನಂಬಿದರೆ ದೇವರು ಒಬ್ಬನು, ಅವರ ಅನುಗ್ರಹ ಎಲ್ಲೆಲ್ಲಿಯೂ ಕೂಡ ಇದೆ. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.